ವಯೋವೃದ್ಧರಿಗೆ ಆಶ್ರಯ ನೀಡಿ ಉತ್ತಮ ಸೌಲಭ್ಯಗಳನ್ನು ಕಲ್ಪಿಸುತ್ತಿರುವ ಎಸ್ ಮಂಜುಳಮ್ಮ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಕಳೆದ 10 ವರ್ಷಗಳಿಂದ ತಾಲೂಕು ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಬಂದ ವೃದ್ಧರಿಗೆ ಆಶ್ರಮದಲ್ಲಿ ಎಲ್ಲ ಸೌಲಭ್ಯ ನೀಡುತ್ತಿದ್ದಾರೆ. ಆಶ್ರಮವನ್ನು ಯಶಸ್ವಿಯಾಗಿ ನಿವೃತ್ತಿಯಾದಾಗಿನಿಂದ ಬಂದಂತಹ ಹಣವನ್ನು ಈ ಆಶ್ರಮಕ್ಕೆ ವಿನಿಯೋಗ ಮಾಡುತ್ತಿದ್ದು, ಇಲ್ಲಿ ಇರುವಂತಹ ವೃದ್ಧರನ್ನು ತನ್ನ ಮಕ್ಕಳಂತೆ ಕಾಪಾಡಿಕೊಂಡು ನಮಗೆ ಉತ್ತಮವಾದ ಊಟ, ಬಟ್ಟೆ ಮತ್ತು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಇತ್ತೀಚೆಗೆ ತಾನೇ ಮೂರು ನೂತನ ಕೊಠಡಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇಂತಹ ಮಹಿಳಾ ಸಾಧಕಿ ಮಂಜುಳಮ್ಮ ಚಿಕ್ಕ ವಯಸ್ಸಿನಲ್ಲಿ ವಿವಾಹವಾಗುತ್ತಾರೆ. ನಂತರ ಮಗಳ ಜೊತೆಯಲ್ಲೇ SSLC ಪಾಸಾಗುತ್ತಾರೆ. ನಂತರ PU pass ಮಾಡುತ್ತಾರೆ. ಕಷ್ಟಪಟ್ಟು TCH ಸಹ ಮಾಡಿ ಸರ್ಕಾರಿ ಶಿಕ್ಷಕಿಯಾಗಿರುತ್ತಾರೆ. ನಂತರ BA ಪದವಿ ಮುಗಿಸುತ್ತಾರೆ. ನಿವೃತ್ತಿ ನಂತರ ಕಾನೂನು ಪದವಿ ಮುಗಿಸುತ್ತಾರೆ. ನಂತರ ವೃದ್ಧಾಶ್ರಮ ಸ್ಥಾಪನೆ ಮಾಡಿ ನಿವೃತ್ತಿಯ ಜೀವನವನ್ನು ಅವರ ಜೊತೆಗೆ ಕಳೆಯುತ್ತಾ ಈಗ ತುಮಕೂರು ವಿಶ್ವವಿದ್ಯಾಲಯದಲ್ಲಿ ವೃದ್ಧಾಶ್ರಮ ಕುರಿತಂತೆ ಡಾಕ್ಟರೇಟ್ ಮಾಡಲು ಮುಂದಾಗಿದ್ದಾರೆ. ಇಂತಹ ಸಾಧಕಿ ಬೆಳೆದು ಬಂದ ದಾರಿ ಮತ್ತು ಅವರ ಕಷ್ಟ, ಅವರು ವಿದ್ಯಾರ್ಥಿ ಜೀವನ ಹಾಗೂ ಅವರ ವೃತ್ತಿ ಜೀವನವನ್ನು ಅವರ ಮಾತಲ್ಲೇ ಕೇಳೋಣ ಬನ್ನಿ.
ಅಲ್ಲಿಂದ ಅಲ್ಲಿ 350 ರೂಪಾಯಿ ಕೊಡೋರು ಚಳ್ಳಕೆರೆಯಿಂದ ಓಡಾಡಿ. ಆ 300 ರೂಪಾಯಿದಲ್ಲಿ ನನ್ನ ಮಗಳಿಗೆ B.Ed ಓದೋಕ್ಕೆ ಮೈಸೂರಲ್ಲಿ ಓದಿದ್ಲು, ವಸಂತ ನಗರ, ವಸಂತ ಮಹಲ್. ಅವಳಿಗೆ 200 ರೂಪಾಯಿ ಕಳಿಸ್ತಿದ್ದೆ. ನಾನು 100 ರೂಪಾಯಿಗೆ ಮನೇಲಿ ಊಟ ಮುದ್ದೆ ಎಲ್ಲ ಇತ್ತು, ಸೋಪು ಎಣ್ಣೆ ಅಂಥದ್ದು ಇಂಥದ್ದು. 50 ರೂಪಾಯಿ ದುರ್ಗಕ್ಕೆ ಓಡಾಡ್ತಿದ್ದೆ. ನಮಗೆ ದಿನ ಓಡಾಡೋರಂತ ಕನ್ಸೆಕ್ಷನ್ ಮಾಡಿದರು ಬಸವೇಶ್ವರ ಬಸ್ನಲ್ಲಿ. ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರ್ತಿದ್ದೆ. ಆಮೇಲೆ ಅಲ್ಲಿಂದನೇ ನನಗೆ ಗೌರ್ಮೆಂಟ್ ಅಪಾಯಿಂಟ್ ಆಯಿತು. ಏ ನೀನು ಇಲ್ಲೇ ಇರಮ್ಮ, ನಿನ್ನ ಜಾತಿ ಸಣ್ಣದಿರ್ಬೋದು, ನೀತಿ ಸಣ್ಣದಲ್ಲ, ನಿಮ್ಮಂಥವ್ರು ಸಿಗೋದೇ ಕಷ್ಟ ಅಂತ ಅವ್ರು ನನ್ನ ಭಾಳ ಸಂತೈಸಿ ಶರಣ ಬಸವೇಶ್ವರ ದೊಡ್ಡಣ್ಣಗೌಡರು ಶಿವಾಲಪ್ಪ ಟುಮ್ ಅಂತ ಇಷ್ಟಪಟ್ಟು ಕಳಿಸಿದ್ರು. ಹೇಮದಳದಲ್ಲಿ, ಹಿರಿಯೂರು ತಾಲೂಕು ಹೇಮದಳದಲ್ಲಿ ಫಸ್ಟ್ ಅಪಾಯಿಂಟ್ ಆಯಿತು.
ಹಿರಿಯೂರು ತಾಲೂಕು.
ಅಲ್ಲಿ ಒಂದು 3 ವರ್ಷ ಹೋದೆ. ಆಮೇಲೆ ಇಲ್ಲಿ ಲಕ್ಷ್ಮೀಪುರದಲ್ಲಿ ಒಬ್ರು ರಂಗಸ್ವಾಮಿ ಅಂತ ಬರೋರು, ನಾನು ಇಲ್ಲಿಂದ ಹೋಗ್ತಿದ್ದೆ. ಮಾಸ್ಟ್ರುಗಳೇ ಮಾತಾಡಿ ನಿಮ್ಗೆ ಅನುಕೂಲ ಆಗ್ತದಮ್ಮ, ಮ್ಯೂಚುವಲ್ ತಗೊಂಬಿಡಿ ಅಂತಂದರು. ಇನ್ನೇನು ಅವರೇ ಮ್ಯೂಚುವಲ್ ಮಾಡಿಸ್ಕೊಂಡು ಬಂದು ಲಕ್ಷ್ಮೀಪುರಕ್ಕೆ ಬಂದು ಒಬ್ಬರು ಪ್ರೇಮಲತಾ ಅಂತ ಟೀ ಆಗ್ತೀನಿ ಅಂತಂದ್ರು. ಅವಾಗ ಕೆಲಸ ಸಿಕ್ಕ ಮೇಲೂ ಓದ್ಬೋದೇನಮ್ಮ, ಕರೆಸ್ಪಾಂಡೆನ್ಸ್ ಮಾಡ್ಬೋದು ಅಂತ ಹೇಳಿದ್ಲು. ಆವಾಗ ನಾನು ಯಾಕೆ ಓದಬಾರ್ದಂತ PUC ಮಾಡ್ಕೊಂಡೆ. ಆಮೇಲೆ ಇದು ಕಾಲೇಜಿಗೆ ಹೋಗೋಕ್ಕೆ ಕಷ್ಟ ಆಯಿತು. Evening college, SJM evening ಕಾಲೇಜಿಗೆ ಜಾಯಿನ್ ಆದೆ, ಚಿತ್ರದುರ್ಗ. ಅವರು ಒಂದು ತಿಂಗಳು 20 ದಿವಸ ಹೋದೆ.
ಇಲ್ಲಿ ಯಾರು ಲಕ್ಷ್ಮೀಪುರದಲ್ಲಿ 5:10ಕ್ಕೆ ನಾನು ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಹೋಗಿ ಏನನ್ನ ಸ್ವಲ್ಪ ತಿಂದು ತಿರ್ಗಾ 6:30 ಅಷ್ಟೊತ್ತಿಗೆ ದುರ್ಗಕ್ಕೆ ಹೋಗಬೇಕು SM ಕಾಲೇಜಿಗೆ. ಅಲ್ಲಿ 6:30 ಸ್ಟಾರ್ಟ್ ಆಗಿ ಕಾಲೇಜು 9:30 ಬಿಡೋದು. ಒಂದು ಸ್ವಲ್ಪ ದಿವಸ ಓಡಾಡಿದೆ. ಇಲ್ಲಿ ಚಳ್ಳಕೆರೆಗೆ ಬರೋ ಹೊತ್ತಿಗೆ 10. ಆಮೇಲೆ ಅಲ್ಲೂ EM ಯಾರು ಇರ್ಬೋದು ಅಂತ ಒಂದು ಸ್ವಲ್ಪ ಜನ ಹಿಂದಿಂದೆ ಬರೋರು ಬಸ್ ಹತ್ತೋದು, ಬಸ್ಸು ಹೊತ್ತಿನಲ್ಲಿ. ಆವಾಗ ಸರ್ಗೆ ಹೇಳ್ದೆ ಅಲ್ಲೊಬ್ರಿಗೆ, ಸರ್ ನನ್ನ ಸ್ವಲ್ಪ ಅವಾಗ ನೋವಾಯ್ತು ನನಗೆ. ಲೈಬ್ರರಿ ಬುಕ್ ಕೊಡ್ತೀವಿ, ಅಟೆಂಡ್ ಆಗಿ ಎಕ್ಸಾಮ್ಗೆ ಅಟೆಂಡ್ ಆದ. ಆ ಡಿಗ್ರಿ ಆದಮೇಲೆ ನಾನು B.Ed ಮಾಡಿದೆ. ನಮ್ಮ ಕೊಲೀಗ್ಸ್ ಮಾಸ್ಟ್ರುಗಳೆಲ್ಲ ನಾವು 12 ವರ್ಷ ಆಗೈತೆ ಯಾಕೆ ಮನೆಗೆ ಇರ್ಬೇಕಂತ ಓಪನ್ ಯೂನಿವರ್ಸಿಟಿ MA ತಗೊಂಡೆ ಸರ್, ಬೆಂಗಳೂರು ಯೂನಿವರ್ಸಿಟಿ. ಅಲ್ಲಿ ಮನೆಗೆ ಕಳಿಸಿದ್ರು. ಎಕ್ಸಾಮ್ಗೆ ಹೋಗಿ ಅಟೆಂಡ್ ಆದೆ, ಅಲ್ಲೂ MA ಪಾಸಾಯಿತು. ಆಮೇಲೆ ಹಿಂದಿ ಡಿಗ್ರಿಗಳೆಲ್ಲ ಪಾಸಾಗಿದ್ದೀನಿ, ಟೈಲರಿಂಗ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ರಿಟೈರ್ಡ್ ಆಗಿಬಿಟ್ಟೆ. 15/10, ಜನವರಿ 10ನೇ ತಾರೀಕಿಗೆ ಇದನ್ನು ಓಪನ್ ಮಾಡಿಬಿಟ್ಟೆ. ಅಲ್ಲಿದ್ದು ಹಳ್ಳಿಯಿಂದನೂ ಅಲ್ಲಿದ್ದವ್ರನ್ನೂ ಕರ್ಸ್ಕೊಂಡ್ಬಿಟ್ಟು ದೊಡ್ಡದೊಂದು ಮನೆ ಲೀಸಿಗೆ ತಗೊಂಡು ದುಡ್ಡು ಬಂದಿತ್ತು ನಂದೊಂದು. ಅವಾಗೇನು ನನ್ನ ಮನಸ್ಸಲ್ಲಿ ಇವ್ರನ್ನೇ ನೋಡ್ಕೋಬೇಕು, ಇವರೇ ಸಾಕಬೇಕು, ಇವ್ರನ್ನೇ ಚೆನ್ನಾಗಿ ಇಟ್ಕೋಬೇಕು ಅಂತ ನನಗೆ. ಇನ್ನು ಎಲ್ಲ ದುಡ್ಡು ಇಟ್ಕಮ್ಮ, 1 to double ಆಗ್ತತೆ, ಆಮೇಲೆ ಸ್ಕೂಲ್ ಮಾಡು, ನಿನಗೆ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಐತೆ ಅಂತ ಕೆಲವರೆಲ್ಲ ಹೇಳಿದ್ರು. ದುಡ್ಡೆಲ್ಲ ಮಸ್ತ್ ಜನ ಮಾಡಿದ್ದಾರೆ. ಸತ್ತ ಮೇಲೆ ಹೆಣದ ಮೇಲೆ ಇಷ್ಟು ಕಟ್ಟು ಕಟ್ಟು ದುಡ್ದಿಕ್ಕಿದ್ದಾಳಂತ ಇಕ್ಕಿ ಯಾರು ಮಣ್ಣು ಮುಚ್ಚಲ್ಲ. ನಾನು ಇದನ್ನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಇದನ್ನೇ ಮಾಡೋಣ ಅಂತ ಮಾಡಿದೆ ಸರ್. ಆಮೇಲೆ ನಮ್ಮ ಹೇಳ್ತೇವೆ ಅಂತ ಅಮ್ಮದು ಅಪ್ಪ ಇಂದಿದ್ದು ಜಾಗ ಆಶ್ರಮ ಮಾಡಿದ್ದೀನಿ. ಆಮೇಲೆ ನಮ್ಮ ಅಮ್ಮರಮ್ಮಗೆ ಊಟಕ್ಕೆ ಇದ್ದಿದ್ದಿಲ್ಲ, ಅವ್ರ ಅಮ್ಮರಮ್ಮಗೆ ಎಲ್ಲ ಕೊಟ್ಟಿರೋರು.
ಅಲ್ಲಿತ್ತು.
ಭೇದ ಭಾವ ಮಾಡಿದ್ರು. ನಾನು ಇನ್ನೇನು ಅವಾಗ ನಮ್ಮಪ್ಪ ಅಂದರೆ ಹೆದರಿಕೆ, ಯಾರು ಮಾತಾಡ್ತಿದ್ದಿಲ್ಲ. ನಿಮ್ಮಮ್ಮನ ಒಂಥರ ನೋಡ್ತೀಯ, ಆಯಮ್ಮನ ಒಂಥರ, ಕೆಲಸ ಎಲ್ಲ ಮಾಡೋಕ್ಕೆ ಈ ಅಜ್ಜಿ ಬೇಕು, ಉಂಬಕ್ಕೆ ಆ ಅಜ್ಜಿ ಬೇಕು ಅಂತ ಆವಾಜ್ ಹಾಕಿದೆ. ನಮ್ಮಪ್ಪ ಎಲ್ಲೋದಿತ್ತೇನೋ ಅಂತ ಭಯ ಆಯ್ತಮ್ಮ ನಂತಾಗ, ವಕೀಲ್ ಕಣಮ್ಮ ಇವಳು ವಕೀಲು ಅಂತ ಖುಷಿಯಾಗಿ ಅವತ್ತೇ ವಕೀಲ್ ಅಂದಿದ್ದಾನೆ, ಈಗ ಯಾಕೆ ಮಾಡಬಾರ್ದು ಅಂತ ರಿಟೈರ್ಡ್ ಆದಮೇಲೆ LLB ಮಾಡಿದೆ ಸರ್, ಸರಸ್ವತಿ ಲಾ ಕಾಲೇಜಲ್ಲಿ.
ರಿಟೈರ್ಡ್ ಆದ್ಮೇಲೆ LLB ಮಾಡಿದ್ರಿ ಮತ್ತೆ ಲಾ ಕಾಲೇಜ್ ಚಿತ್ರದುರ್ಗ.
ಅಲ್ಲೂ ರವಿಕುಮಾರ್ ಸರು, ND Gowda ಸರು, ಕರಿಯಣ್ಣ, ಆಮೇಲೆ ಎಷ್ಟು ಗ್ರೇಟು ಅಂತ ಎಲ್ಲ
PhD ಮಾಡ್ತಿದ್ರಿ.
ಜಾಸ್ತಿ ಇಲ್ಲ ಅದು.